ನಿನ್ನಜ್ಜ ಮುತ್ತಜ್ಜ ಮೂಲಜ್ಜರೆಲ್ಲರುಂ ನಿನ್ನೊಳವತರಿಸಿ ಮುಂದಿನ್ನು ಜನಿಸಲಿಹ ನಿನ್ನ ಮಗ ಮೊಮ್ಮ ಮರಿಮೊಮ್ಮರೊಳು ಜೀವಿಪ್ಪರ್. ಅನ್ವಯ ಚಿರಂಜೀವಿ Mankutimma.
Mankutimmana ಈ ಕಗ್ಗವು ಜೀವನದ ದರ್ಶನವನ್ನು ಪ್ರಕಟಿಸುವ ಗಾಢ ಮತ್ತು ಚಿಂತನಾತ್ಮಕ ದಾರ್ಶನಿಕ ಅನುಭವಗಳನ್ನು ಹೊಂದಿವೆ. ಮಾನ್ಯ DVGಯವರು ಈ ಕಗ್ಗದಲ್ಲಿ ತಿಳಿಸಿರುವಂತೆ ನಮ್ಮ ಗುಣಲಕ್ಷಣಗಳು ಮತ್ತು ಸ್ವಭಾವಗಳು ನಮ್ಮ ಪೂರ್ವಜರಿಂದಲೇ ಬಂದಿರುತ್ತವೆ ಎಂಬುದು ಒಂದು ಪ್ರಮುಖ ವಿಚಾರ. ಇದನ್ನು ವೈಜ್ಞಾನಿಕವಾಗಿ ವಂಶವಾಹಿನಿ ಎಂದು ಕರೆಯಲಾಗುತ್ತದೆ. ನಿನ್ನಜ್ಜ, ಮುತ್ತಜ್ಜ ಮತ್ತು ಮೂಲಜ್ಜ ಎಂದರೆ ಒಬ್ಬ ವ್ಯಕ್ತಿಯ ಪೋಷಕರು, ದೊಡ್ಡವರು ಮತ್ತು ತಾತನಿಂದ ಆತನ ವಂಶಾವಳಿಯು ಪ್ರತಿಬಿಂಬಿಸುತ್ತದೆ. ಈ ಪದಗಳು ಪೂರ್ವಪೂರ್ವದ ಜನಾಂಗ, ಕುಟುಂಬ ಹಾಗೂ ಮೂಲಗಳನ್ನು ಸೂಚಿಸುತ್ತದೆ. ಇಲ್ಲಿ Mankutimma ಹೇಳುವ ವಿಚಾರವೆಂದರೆ ವ್ಯಕ್ತಿಯ ಮೂಲ ಹಾಗೂ ಆತನ ಪರಂಪರೆ ಅನನ್ಯವಾದದ್ದು ಮತ್ತು ಅವು ಅವನು ಪ್ರಪಂಚದಲ್ಲಿ ಹೇಗೆ ಬೆಳೆಯುತ್ತಾನೆ ಎಂಬುದಕ್ಕೆ ಆಧಾರವಾಗಿವೆ. ನಮ್ಮ ತಂದೆ ತಾಯಿಯಿಂದ ನಮಗೆ ಕೆಲವು ವಂಶವಾಹಿನಿಗಳು ದೊರೆಯುತ್ತವೆ ಮತ್ತು ಅವುಗಳ ಮೂಲಕವೇ ನಮ್ಮ ಕಣ್ಣಿನ ಬಣ್ಣ, ಕೂದಲಿನ ಬಣ್ಣ, ಎತ್ತರ ಮತ್ತು ಇನ್ನಿತರ ದೈಹಿಕ ಲಕ್ಷಣಗಳು ನಿರ್ಧರಿತವಾಗುತ್ತವೆ. ಇದಲ್ಲದೆ ನಮ್ಮ ಸ್ವಭಾವ, ನಡವಳಿಕೆ ಮತ್ತು ಕಲಿಕೆಯ ಸಾಮರ್ಥ್ಯಗಳ ಮೇಲೂ ವಂಶವಾಹಿನಿಗಳ ಪ್ರಭಾವ ಇರುತ್ತದೆ. ಭಾರತೀಯ ವೇದ ಸಂಸ್ಕೃತಿಯಲ್ಲಿಯೂ ಈ ವಿಚಾರವನ್ನು ಪ್ರಸ್ತಾಪಿಸಲಾಗಿದೆ. ಪೂರ್ವಜರ ಆತ್ಮಗಳು ಮುಂದಿನ ಪೀಳಿಗೆಗೆ ಹಾದು ಹೋಗುತ್ತವೆ ಮತ್ತು ಅವರ ಗುಣಗಳು ಮಕ್ಕಳಲ್ಲಿ ಕಂಡುಬರುತ್ತವೆ ಎಂಬ ನಂಬಿಕೆ ಇದೆ. ವ್ಯಕ್ತಿಯ ಒಳಗಿನ ಶಕ್ತಿ ಮತ್ತು ಸಾಮರ್ಥ್ಯದಿಂದ ಅವನು ತನ್ನ ಜೀವನವನ್ನು ಸಾಗಿಸುತ್ತಾನೆ. ಇದು ಮಾನಸಿಕ ಶಕ್ತಿ, ಆಧ್ಯಾತ್ಮಿಕ ಸಾಮರ್ಥ್ಯ ಮತ್ತು ಅದೃಷ್ಟವನ್ನು ಸೇರಿಸಿಕೊಂಡು ಮುಂದುವರಿಯುವ ಜೀವನವನ್ನು ಸೂಚಿಸುತ್ತವೆ. ಮುಂದಿನ ಪೀಳಿಗೆಯು ಅದೇ ಶಕ್ತಿ ಮತ್ತು ಭಾವನೆಗಳಿಂದ ಜೀವನವನ್ನು ಮುಂದುವರಿಸಬಹುದು. ಆಧುನಿಕ ವಿಜ್ಞಾನವು ಈ ನಂಬಿಕೆಯನ್ನು ಬಲಪಡಿಸಿದೆ. ವಂಶವಾಹಿನಿಗಳ ಕುರಿತಾದ ಸಂಶೋಧನೆಗಳು ನಮ್ಮ ಗುಣಲಕ್ಷಣಗಳು ಹೇಗೆ ರೂಪುಗೊಳ್ಳುತ್ತವೆ ಎಂಬುದನ್ನು ವಿವರಿಸುತ್ತವೆ. ಉದಾಹರಣೆಗೆ, ಕೆಲವು ರೋಗಗಳು ವಂಶವಾಹಿನಿಗಳ ಮೂಲಕವೇ ಹರಡುತ್ತವೆ ಎಂದು ತಿಳಿದುಬಂದಿದೆ. ಆದರೆ ವಂಶವಾಹಿನಿಗಳು ಮಾತ್ರ ನಮ್ಮನ್ನು ನಿರ್ಧರಿಸುವ ಅಂಶವಲ್ಲ. ಪರಿಸರ, ಪೋಷಣೆ ಮತ್ತು ನಮ್ಮ ಅನುಭವಗಳು ಕೂಡ ನಮ್ಮ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತವೆ. ಭಾರತೀಯ ಸಂಸ್ಕೃತಿಯಲ್ಲಿ ಹತ್ತಿರದ ಸಂಬಂಧಿಗಳ ನಡುವಿನ ವಿವಾಹಗಳನ್ನು ನಿಷೇಧಿಸಲಾಗಿದೆ. ಇದಕ್ಕೆ ಕಾರಣ ಹತ್ತಿರದ ಸಂಬಂಧಿಗಳಲ್ಲಿ ಸಮಾನವಾದ ವಂಶವಾಹಿನಿಗಳು ಇರುವ ಸಾಧ್ಯತೆ ಹೆಚ್ಚು. ಇದರಿಂದ ಮಕ್ಕಳಲ್ಲಿ ಆನುವಂಶಿಕ ಕಾಯಿಲೆಗಳ ಅಪಾಯ ಹೆಚ್ಚಾಗುತ್ತದೆ.
ನಮ್ಮ ಗುಣಲಕ್ಷಣಗಳು ನಮ್ಮ ಪೂರ್ವಜರಿಂದ ಬಂದಿರುವ ವಂಶವಾಹಿನಿಗಳ ಸಂಕೀರ್ಣ ಸಂಯೋಜನೆಯ ಫಲಿತಾಂಶವಾಗಿದೆ. ಆದರೆ ನಮ್ಮ ಪರಿಸರ ಮತ್ತು ಅನುಭವಗಳು ಕೂಡ ನಮ್ಮನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಅನ್ವಯ ಚಿರಂಜೀವಿ ಎಂಬ ತತ್ವವು ನಮ್ಮ ಜೀವನದ ಅನಂತತೆ ಮತ್ತು ಶಾಶ್ವತತೆಯನ್ನು ಸೂಚಿಸುತ್ತದೆ. ಇಲ್ಲಿ ಅನ್ವಯ ಎಂದರೆ ನಾವು ಭೌತಿಕ ಮತ್ತು ಆಧ್ಯಾತ್ಮಿಕವಾಗಿ ನಮ್ಮ ಪೂರಕತೆಯನ್ನು ಪಡೆದಿದ್ದೇವೆ ಎಂದು ಬೋಧಿಸಲಾಗಿದೆ. ಚಿರಂಜೀವಿ ಎಂದರೆ ಶಾಶ್ವತ ಜೀವ ಎಂದು ಹೇಳಬಹುದು. ಅಂದರೆ ಜೀವವು ಕಾಲ ಬದಲಾಗುತ್ತಿದ್ದರೂ ಕೂಡ ಆಧ್ಯಾತ್ಮದಿಂದ ಯಾವಾಗಲೂ ಉಳಿಯುತ್ತದೆ. ಹೀಗಾಗಿ ಈ ನಾಲ್ಕು ಸಾಲುಗಳಲ್ಲಿ Mankutimma ತಮ್ಮ ಶಕ್ತಿಯನ್ನು, ತಂದೆಯ ಶಕ್ತಿಯನ್ನು, ಪೀಳಿಗೆಯ ಹೊತ್ತಿರುವ ಜವಾಬ್ದಾರಿಗಳನ್ನು ಮತ್ತು ಅವುಗಳನ್ನು ದೀರ್ಘಾವಧಿಯಲ್ಲಿ ನಡೆಯುವ ಪ್ರಗತಿಯೊಂದಿಗೆ ಹತ್ತಿರದಿಂದ ಅನುಭವಿಸುವಂತೆ ಹೇಳುತ್ತಾರೆ. Mankutimmana ಈ ಕಗ್ಗದಲ್ಲಿ ನಮ್ಮ ಬದುಕಿನ ಮೂಲಭೂತ ಸತ್ಯ, ಜೀವನದ ದಾರಿಯನ್ನು ಮತ್ತು ನಮ್ಮ ಪರಂಪರೆಯ ಮಹತ್ವವನ್ನು ಸವಿವರವಾಗಿ ವಿವರಿಸಲಾಗುತ್ತದೆ. ನಿನ್ನಜ್ಜ ಮುತ್ತಜ್ಜ ಮೂಲಜ್ಜರೆಲ್ಲರುಂ ಎಂಬ ಸಾಲಿನಿಂದ ಪ್ರಾರಂಭವಾಗುವುದರಿಂದ ಅವರು ಪರಂಪರೆ ಮತ್ತು ಆಧ್ಯಾತ್ಮವನ್ನು ಮರೆಯದೆ ಮುಂದುವರಿದ ಜೀವನವನ್ನು ಹೇಗೆ ಸಾಗಿಸಬಹುದು ಎಂಬುದರತ್ತ ನಮ್ಮನ್ನು ಮನನಕ್ಕೆ ಒಳಗೊಳಿಸುತ್ತಾರೆ. ಅನ್ವಯ ಚಿರಂಜೀವಿ ಎಂಬುದರಿಂದ ಅವರು ಮಾನವ ಬದುಕಿನ ಶಾಶ್ವತತೆಯ ಮೇಲೂ ಪ್ರಭಾವ ಬೀರುವಂತೆ ಜೀವನದ ಅತ್ಯಂತ ಮಹತ್ವಪೂರ್ಣ ಅಂಶಗಳನ್ನು ಒತ್ತಿ ಹೇಳಿದ್ದಾರೆ.